Sanjevani.
ಈ ಒಂದು ಏನು ಒಂದು ಶೋಧನಾ ಇನ್ವೆಸ್ಟಿಗೇಷನ್ ಇದೆ, ಆ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಬೇಕಾಗಿದೆ. ಬಹುಶಃ ತಮಗೆಲ್ಲ ತಿಳಿದಿರುವ ಹಾಗೆ ಕರ್ನಾಟಕ ಒಂದು ಕಾಲಘಟ್ಟದಲ್ಲಿ ಅದು ಎಷ್ಟು ಜಾತ್ಯತೀತವಾಗಿತ್ತು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಅದೇ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಯಾವ ಕೋಮು ಗಲಭೆಗಳು ಕೂಡ ಒಂದು ಕಿಂಚಿತ್ತು ಕೂಡ ಅದನ್ನ ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗದಿರುವಂತಹ ಒಂದು ವಾತಾವರಣ ಇದ್ದಂಥದ್ದು. ಆದರೆ ಇತ್ತೀಚೆಗೆ ಕಳೆದ ದಿನಗಳಿಂದ, ವರ್ಷಗಳಿಂದ ನೋಡಿದ್ರೆ ಪ್ರತಿದಿನ ಅಲ್ಲಿ ಮನುಷ್ಯನ ಜೀವಗಳು ಬೆಲೆ ಇಲ್ಲದಿರುವ ಹಾಗೆ ಬೀಳ್ತಾ ಇದ್ದಾವೆ. ಅದರಲ್ಲೂ ಕೂಡ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಂಡು ನಡೀತಾ ಇರುವಂತದ್ದು ಕೂಡ ನೋಡ್ತಾ ಇದೀವಿ. ಅದಕ್ಕೆ ಬೇರೆ ರಿಟಾಲಿಯೇಷನ್ಸ್ಗಳು ಕೂಡ ನಡೀತಾ ಇದೆ. ನಾನು ಸುಮಾರು ನಾಲ್ಕು ದಶಕಗಳ ಇಂದ ಎಂಬತ್ತರಿಂದ ನಾನು ಕರಾವಳಿ ಭಾಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗಿ ಬರ್ತಾ ಇದ್ದೇನೆ. ಅಲ್ಲಿನ ಜನರು ಎಷ್ಟು ಆತ್ಮೀಯವಾಗಿದ್ರು, ಎಷ್ಟು ಅನ್ಯೋನ್ಯವಾಗಿದ್ರು ಅನ್ನುವಂಥದ್ದು ನನಗೀಗಲೂ ಕಣ್ಣಿಗೆ ಕಟ್ಟಿದಾಗಿದೆ. ಅಲ್ಲಿನ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಹೆಂಚಿನ ಕಾರ್ಮಿಕರು, ಎಲ್ಲ ಸಮುದಾಯಗಳು ಅತ್ಯಂತ ಸೌಹಾರ್ದತೆಯಿಂದ ಬದುಕ್ತಾ ಇದ್ದಂತಹ ಒಂದು ಸನ್ ಆ ಒಂದು ಭಾಗದಲ್ಲಿತ್ತು. ಆದರೆ ಇವತ್ತು ಅದು ಸಂಪೂರ್ಣವಾಗಿ ತಿರುಗು ಮುರುಗಾಗಿದೆ. ಪರಸ್ಪರ ದೇಶ ದ್ವೇಷ ಮತ್ತು ಅಸಹನೆ ಮಡುಗಟ್ಟಿದೆ. ಅನೇಕರು ಜೀವ ಭಯದಿಂದ ಅಲ್ಲಿ ಬದುಕುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಯಾಕೆ ಹೀಗಾಗಿದೆ? ಸರ್ಕಾರ ಯಾಕೆ ಇದರ ಬಗ್ಗೆ ಒಂದು ನಿಯಂತ್ರಣ ಮಾಡ್ತಾ ಇಲ್ಲ? ವರದಿ ಒಂದ್ ಕಡೆ ಇದೆ. ಈ ರೀತಿಯ ವರದಿಗಳು ಸರ್ಕಾರದ ಬಳಿ ಸಾಕಷ್ಟಿದ್ದಾವೆ. ಯಾವ ಆಯೋಗಗಳು ಕೂಡ ಯಾವ ತೀರ್ಮಾನಗಳನ್ನು ಕೊಟ್ಟಿಲ್ಲ. ನಾನು ಎಂಬತ್ತರಿಂದ ಕೆಲವು ಆಯೋಗಗಳ ನೋಡ್ತಾ ಇದೀವಿ. ಅವೆಲ್ಲ ಹೆಂಗಾಗಿದ್ದಾವೆ ಅಂದ್ರೆ ಒಂಥರ ನಿರಾಶ್ರಿತರ ತಾಣಗಳು. ಯಾರೋ ಒಬ್ಬ ಜಡ್ಜ್ನ ನೇಮಕ ಮಾಡ್ತಾರೆ, ಅವರೊಂದು ಆರೇಳು ವರ್ಷ ಚೆನ್ನಾಗಿ ಸರ್ಕಾರದ ಆ ಸಾರ್ವಜನಿಕ ತೆರಿಗೆಯನ್ನ ಬಳಸ್ಕೊಂಡು ಆರಾಮಾಗಿರ್ತಾರೆ. ಕೊನೆಯಲ್ಲಿ ಯಾವ ರಿಸಲ್ಟ್ ಕೂಡ ಇಲ್ಲ. ಕಳ್ಳಬಟ್ಟಿ ದುರಂತವನ್ನು ನಾನು ಏಯ್ಟಿ ಟೂ ನಲ್ಲಿ ನೋಡಿದ್ದೀನಿ. ಸುಮಾರು ನಾನೂರ ಐನೂರು ಜನ ಹುಳುಗಳ ತರ ಸತ್ತೋದ್ರು ಜನ ಕಳ್ಳಬಟ್ಟಿ ಕುಡಿದು, ಯಾವುದೂ ಆಗ್ಲಿಲ್ಲ. ಕುದೂರ್ ಕಮಿಷನ್ ಆಯ್ತು, ಏನೂ ಬಂದಿಲ್ಲ ಹೊರಗಡೆ. ರೈತರ ಮೇಲೆ ನಡೆದಂತ ಆ ರೈತ ಮೇಲೆ ಪೊಲೀಸರ ಒಂದು ಏನು ದೌರ್ಜನ್ಯ ಆಗಿ ರೈತರು ಸತ್ರು, ಯಾವುದು ಕೂಡ ಹೊರಗಡೆ ಬಂದಿಲ್ಲ. ಅಂದ್ರೆ ಆ ತಕ್ಷಣಕ್ಕೆ ಸರ್ಕಾರ ಏನೋ ಒಂದಷ್ಟು ಕಣ್ಣೊರೆಸೋದಕ್ಕೆ ಒಂದು ಆಯೋಗವನ್ನ ಅಥವಾ ಏಕ ವ್ಯಕ್ತಿ ಆಯೋಗಗಳನ್ನ, ಜಡ್ಜ್ಗಳನ್ನ ನೇಮಕ ಮಾಡ್ತಾರೆ, ಅದನ್ನ ಅಲ್ಲಿಗೆ ಕೈ ಬಿಡ್ತಾರೆ. ಅದಕ್ಕೆ ಸರ್ಕಾರಕ್ಕೆ ಪೂರಕವಾದಂತ ಕೆಲವು ನಿರ್ಧಾರಗಳು ಬರ್ತವೆ. ಇದರಿಂದ ಏನ್ ಬೆನಿಫಿಟ್ ಆಗ್ತಾ ಇದೆ ಅನ್ನುವಂಥದ್ದು, ಈ ಗುಂಪು ಹತ್ಯೆ ಅನ್ನುವಂಥದ್ದು ಎಲ್ಲಿಂದ ಆರಂಭ ಆಯ್ತು? ಇದು ಇದು ಕರ್ನಾಟಕಕ್ಕೆ ಹೊಸದು. ಇದು ಯಾವತ್ತೂ ನಾವು ಗುಂಪು ಹತ್ಯೆ ಅಂತ ಕೇಳೇ ಇರಲಿಲ್ಲ. ಇದು ಯು ಪಿ ಮಾಡೆಲ್, ಇದು ಇದು ಗುಜರಾತ್ ಮಾಡೆಲ್. ಈ ಮಾಡೆಲ್ಗಳಂತ ಇವ್ರು ಹೇಳ್ತಿದಾರಲ್ಲ, ಇವೆಲ್ಲ ಕೂಡ ಈಗ ನೋಡಿ, ಶೆಡ್ಯೂಲ್ ಕಾಸ್ಟ್ನವ್ರನ್ನ, ಹೆಣ್ಣು ಮಕ್ಕಳನ್ನ, ದಮನಿತ ಸಮುದಾಯಗಳನ್ನ ಕೊಲ್ಲೋದು ಅಂದ್ರೆ ತುಂಬಾ ಸುಲಭ. ಗುಂಪಾಗಿ ಹೋಗೋದು, ಒಡೆದು ಸಾಯಿಸೋದು. ಎಷ್ಟು ಯಾವ್ಯಾವ ರೀತಿಯಲ್ಲಿ ಗುಂಪು ನಿಮ್ಗೆ ಗೊತ್ತಿದೆ. ಕುದುರೆ ಹತ್ತಿದ್ರೆ ಸಾಯಿಸ್ತಾರೆ, ವಾಚ್ ಕಟ್ಟಿದ್ರೆ ಸಾಯಿಸ್ತಾರೆ, ಮದುವೆ ಮೆರವಣಿಗೆ ಹೋದ್ರೆ ಸಾಯಿಸ್ತಾರೆ. ಒಟ್ಟಲ್ಲಿ ಇದು ಒಂದು ರೀತಿಯ ಸೈಕಲಾಜಿಕಲ್ ಆ ಏನಂತೀವಿ ನಾವು, ಸಮಾಜದ ಒಳಗಡೆ ಈ ತರದ ಒಂದು ಭಾವನೆಯನ್ನ ಈ ಕೋಮು ವ್ಯಾಧಿಗಳು ಇವತ್ತು ಹರಡ್ತಾ ಇದ್ದಾರೆ. ಇವತ್ತು ಇದು ಕರ್ನಾಟಕಕ್ಕೂ ಪ್ರವೇಶ ಆಗಿದೆ. ಹಿಂದೆನೂ ಕೂಡ ಕರ್ನಾಟಕ ಕಳೆದ ಸರ್ಕಾರದ ಅವಧಿಯಲ್ಲಿ ಎಷ್ಟೆಲ್ಲ ಹಿಂಸೆಯನ್ನು ಅನುಭವಿಸ್ತು ಅನ್ನೋದು ನಮಗ್ ಗೊತ್ತಿದೆ. ಅಲ್ಲಿ ಯಾವ್ದೋ ಕಲ್ಲಂಗಡಿ ಮರವನ್ನ ಎತ್ತಿ ಬಿಸಾಕೋದು, ಕಲ್ಲಂಗಡಿ ಹಣ್ಣುಗಳನ್ನ ಹೊಡೆದಾಕೋದು, ಅಲ್ಲಿ ಜಾತ್ರೆಗಳಿಗೆ ಇವರು ಬರಬಾರ್ದು ಅಂತ ಹೇಳೋದು. ಸೊ ಎಲ್ಲಿ ಸೌಹಾರ್ದತೆ ಇದೆ?
ಮಂಗಳೂರಿನ ಕುಡುಪಿನ ಭಟ್ರಕಲ್ಲುಟ್ಟಿ ದೇವಸ್ಥಾನದ ಹತ್ರದಲ್ಲಿ ಆ, ಒಂದು ಕೊಲೆ ಆಗುತ್ತೆ, ಒಂದು ಬಾಡಿ ಪತ್ತೆ ಆಗುತ್ತೆ. ಅದಾದ ನಂತರದಲ್ಲಿ ಇನ್ವೆಸ್ಟಿಗೇಷನ್ಸ್ ಹೋಗ್ತಾ ಹೋಗ್ತಾ ಅದು ಒಂದು ಲಿಂಚಿಂಗ್ ಪ್ರಕರಣ, ಮಾಬ್ ಲಿಂಚಿಂಗ್ ಪ್ರಕರಣದಲ್ಲಿ ಅಶ್ರಫ್ ಅವರು ತೀವ್ರ ಮರಣ ಹೊಂದಿರೋದು ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಈ ಹೋಲ್ ಇನ್ಸಿಡೆಂಟ್ ಅಲ್ಲಿ ಬಹಳಷ್ಟು ವಿಚಾರಗಳು ಆ, ತನಿಖೆ ನಡೀತಾ ನಡೀತಾ ಗೊತ್ತಾಗ್ತಾ ಹೋಗುತ್ತೆ, ಬೇರೆ ಬೇರೆ ಚೇಂಜಸ್ ಗಳಾಗ್ತಾ ಹೋಗುತ್ತೆ. ಅದು ಅಲ್ಲದೆ ಒಂದ್ ಒಂದ್ ಬಾರಿ ಅಂತೂ ನಮ್ಮ ಗೃಹ ಮಂತ್ರಿಗಳಂತೂ ಆ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರು ಆ ವ್ಯಕ್ತಿ, ಆದ್ರಿಂದ ಅವರನ್ನ ಕೊಲ್ಲಾಯ್ತು ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನು ಬೇರೆ ಕೊಡ್ತಾರೆ. ಆ, ಈ ರೀತಿಯಾಗಿ ಒಂದಷ್ಟು ಮೀಡಿಯಾ ಕವರೇಜ್ ಗಳು ಬಂದಾಗ ಇಲ್ಲಿ ಏನೋ ಒಂದು ಮಿಸ್ಸಿಂಗ್ ಇದೆಯಲ್ಲ ಅಂತಂದು ಬೆಂಗಳೂರಿನ ಮಾನವ ಹಕ್ಕು ಸಂಘಟನೆಗಳು P U C L Karnataka, ailaj Karnataka ಮತ್ತೆ A P C Karnataka ಮೂರು ಸೇರಿ ನಡೆಸ ಒಂದು ಸತ್ಯಶೋಧನಾ ಸಮಿತಿಯನ್ನ ರಚಿಸಿಕೊಂಡು ಈ ಘಟನೆಗೆ ಏನೇನು ಫ್ಯಾಕ್ಟ್ಸ್ ನಡೆದಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲಬೇಕು, ಒಂದು ಸತ್ಯಶೋಧನಾ ವರದಿ ತರಬೇಕು ಅನ್ನೋದಕ್ಕೆ ಮುಂದಾಗ್ತೀವಿ. ಆ ರಿಪೋರ್ಟ್ ಇವತ್ತು ರಿಲೀಸ್ ಆಗ್ತಾ ಇರುವಂತದ್ದು. ಆ ರಿಪೋರ್ಟ್ ಹೆಸರು Lost Fraternity Mob Lynching in Broad Daylight ಅಂತ. ಇವತ್ತು ನಮ್ಮ ಜೊತೆಗೆ ಆ,